ಹಾಯ್ ಹಲೋ ನಮಸ್ಕಾರ, welcome back to Vijaya recipe. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಮಾಡೋದು ಹೇಗೆ ಅಂತ ನೋಡೋಣ. ನಿಮಗೆ ರೊಟ್ಟಿ ಎಷ್ಟು ಮಾಡಬೇಕಂತ ಅಂದ್ಕೊಂಡಿದ್ರೋ ಅಷ್ಟು ಹಿಟ್ಟನ್ನು ತಗೊಳ್ಳಿ. ಆ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ನೀವು ಕಲಿಸ್ಕೋಬೇಕಾಗುತ್ತೆ. ಹಿಟ್ಟು ಜಿಗಿ ಇಲ್ಲ ಅಂತಂದರೆ ನೀವು ಬಿಸಿನೀರಲ್ಲಿ ಕಲಿಸ್ಕೊಳ್ಳಿ. ಹಿಟ್ಟು ಚೆನ್ನಾಗೇ ಇದೆ, ಫ್ರೆಶ್ ಇದೆ ಅಂತಂದರೆ ತಣ್ಣೀರಲ್ಲೇ ಕಲಿಸ್ಕೋಬೋದು. ಈ ಅದಕ್ಕೆ ನೀವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಕಲಿಸ್ಕೊಂಬಿಟ್ಟು ಒಂದು ಉಂಡೆನ ಮಾಡಿಕೊಂಡು ಕೆಳಗಡೆ ಹಿಟ್ಟನ್ನು ಹಾಕಿ ಕೈಯಿಂದಲೇ ನೀವು ಒಂದು ಅಂಗೈ ಅಗಲ ಆಗುವಷ್ಟು ಬಡಿಬೇಕಾಗುತ್ತೆ. ಅದು ಅಂಗೈ ಅಗಲ ಆದಮೇಲೆ ಲಟ್ಟಣಿಗೆ ಸಹಾಯದಿಂದ ನೀವು ಲಟ್ಟಿಸ್ಕೋಬೇಕಾಗುತ್ತೆ. ಪೂರ್ತಿಯಾಗಿ ಕೈಯಿಂದನೇ ಬಡಿತಾರೆ, ಪೂರ್ತಿ ಅಗಲ ಆಗೋವರೆಗೂ ಕೈಯಿಂದನೇ ಬಡಿತಾರೆ ಒಬ್ಬೊಬ್ಬರು. ಅದು ಕೈಯಿಂದ ಬಡಿಯೋದು ತುಂಬ ಕಷ್ಟ ಫ್ರೆಂಡ್ಸ್, ಬಿಗಿನರ್ಸ್ಗೆ ಅಷ್ಟೊಂದು ಬೇಗ ಅದು ಬರಲ್ಲ. ಈ ರೀತಿ ಲಟ್ಟಣಿಗೆಯಲ್ಲಿ ನೀವು ಬೇಗ ಕಲ್ಕೋಬೋದು. ಅದಕ್ಕೋಸ್ಕರ ನಾನು ಲಟ್ಟಣಿಗೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೋಡಿ, ಸರಿಸ್ತಾ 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 ಹಿಟ್ಟನ್ನು ಹಾಕೋಬೇಕು. ಹಾಗೆ ಕೆಳಗಡೆ ಸ್ವಲ್ಪ ಹಿಟ್ಟು ಇರಬೇಕು. ಪೂರ್ತಿ ಡ್ರೈ ಹಿಟ್ಟಿಲ್ಲದೆ ಇದ್ಬಿಟ್ರೆ ಅದು ತಿರುಗಲ್ಲ ರೊಟ್ಟಿ. ಇವಾಗ ಬೇಯಿಸ್ಕೋಬೇಕು. ಹಂಚ ಮೇಲೆ ಹಾಕ್ಬಿಟ್ಟು ನಾನು ರೊಟ್ಟಿನ ಬೇಯಿಸ್ಕೊತಾ ಇದ್ದೀನಿ ಒಲೆ ಮೇಲೆ. ಇವಾಗ ಯಾ ರೊಟ್ಟಿ ಹಾಕ್ಬಿಟ್ಟು ಒಂದು ಬಟ್ಟೆ ಸಹಾಯದಿಂದ ನೀರನ್ನು ಹಚ್ಕೋಬೇಕಾಗುತ್ತೆ. ನೀರು ಹಚ್ಬಿಟ್ಟು ವಾಪಸ್ ತಿರುವು ಹಾಕಬೇಕು. ತಿರುವು ಹಾಕಿದ್ದಾದಮೇಲೆ ನೀವು ಹಂಗೆ ನೋಡ್ತಾ ಇರಬೇಕು, ಹಂಗೆ ಬಿಡಬಾರ್ದು. ಒಂದು ಎರಡು ನಿಮಿಷದಲ್ಲಿ ಬೆಂದ್ಬಿಡುತ್ತೆ, ಇದೇನು ತುಂಬ ಸಮಯ ಹಿಡಿಯಲ್ಲ. ಒಂದು ರೊಟ್ಟಿಗೆ ಒಂದು ನಿಮಿಷ ಅಥವಾ ಎರಡು ನಿಮಿಷ ಬೇಕಾಗುತ್ತೆ. ಇವಾಗ ನೋಡಿ, ಇದು ಉಬ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ ರೊಟ್ಟಿ. ನೋಡಿ, ಈ ರೀತಿ ಉಬ್ಬುತ್ತೆ. ಈ ರೀತಿ ಉಬ್ಕೊಂಬಂದರೆ ರೊಟ್ಟಿ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಇದೇ ರೀತಿ ನೀವು ಎಲ್ಲ ಇದೇ ರೀತಿ ನಾನು ಇನ್ನೊಂದು ರೊಟ್ಟಿಯನ್ನು ನೋಡಿ ಇದೇ ರೀತಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಉಂಡೆನ ತಗೊಳ್ಳೋದು, ಕೈಯಿಂದ ಬಡಿಯೋದು, ಲಟ್ಸೋದು, ಈ ರೀತಿ ಹಂಚ ಮೇಲೆ ಹಾಕೋದು, ನೀ ಬಟ್ಟೆ ನೀರನ್ನು ಬಟ್ಟೆಯಿಂದ ನೀರನ್ನು ಹಚ್ಚಿ ತಿರುವು ಹಾಕ್ತಾ ಇರ್ಬೇಕು. ನೀವು ತಿರುವು ಹಾಕ್ತಾ ಇರಬೇಕು. ಈಗ ನೋಡಿ, ಇದು ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ ರೊಟ್ಟಿ. ಈ ರೀತಿ ಉಬ್ಬಿದರೆ ತುಂಬ ಚೆನ್ನಾಗಿ ಬಂದಿದೆ ರೊಟ್ಟಿ ಅಂತ ಅರ್ಥ. ನೋಡಿದ್ರಲ್ಲ ಫ್ರೆಂಡ್ಸ್, ಜೋಳದ ರೊಟ್ಟಿ ಮಾಡೋದು ಹೇಗೆ ಅಂತ ತುಂಬ ಸುಲಭವಾದ ವಿಧಾನದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನಿಮಗೆ ಡೀಟೇಲ್ಸ್ ಆಗಿ ಬೇಕು ಅಂತಂದರೆ ಯಾರಿಗಾದರೂ ಕಮೆಂಟ್ ಮಾಡಿ ತಿಳಿಸಿ, ನಾನು ಇನ್ನೂ ಡೀಟೇಲ್ ಆಗಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ರೊಟ್ಟಿ ನೋಡಿ. ಉತ್ತರ ಕರ್ನಾಟಕ ಕಡೆ ಡೈಲಿ ರೊಟ್ಟಿ ಈ ಥರ ಮಾಡ್ತಾರೆ, ಇಷ್ಟು ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಜೋಳದ ರೊಟ್ಟಿ ಮಾಡೋ ವಿಧಾನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.